Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಪೌರ್ಣಮಿ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಕಿರು ದೀಪಾವಳಿ ಯಾವಾಗ, ಯಾವ ದಿನಾಂಕದಂದು ಬಂದಿದೆ, ಹೇಗೆ ಪೂಜೆಯನ್ನು ಮಾಡಬೇಕು ಅನ್ನೋವಂಥದ್ದನ್ನು ತುಂಬ ಜನ ಕೇಳ್ತಾ ಇದ್ರಿ. ತುಂಬ ಜನ ಆರ್ಥಿಕ ಒಂದು ಹಣದ ಮುಗ್ಗಟ್ಟಿನಲ್ಲಿ ಇರ್ತೀರ, ಆರ್ಥಿಕ ಸಂಬಂಧ ಆರ್ಥಿಕ ಪರಿಸ್ಥಿತಿ ಅನ್ನುವಂಥದ್ದು ಚೆನ್ನಾಗಿರೋದಿಲ್ಲ. ಹಾಗಾಗಿ ಅವರು ಈ ಒಂದು ಕಾರ್ತಿಕ ಪೌರ್ಣಮಿಯಲ್ಲಿ ತುಂಬ ವಿಶೇಷವಾಗಿರುವಂಥ ಒಂದು ದಿನಗಳು, ಸಾಕ್ಷಾತ್ ದೇವಾನುದೇವತೆಗಳು ಬಂದು ಭೂಮಿಗೆ ಬಂದು ಒಂದು ಈ ಕಾರ್ತಿಕ ಮಾಸದಲ್ಲಿ ಗಂಗಾ ಸ್ನಾನವನ್ನು ಮಾಡ್ತಾರೆ ಅಂತ ಹೇಳಿ ಕೂಡ ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗಿ ಈ ಒಂದು ಕಾರ್ತಿಕ ಮಾಸದಲ್ಲಿ ಪ್ರತಿದಿನವೂ ಒಂದು ರೀತಿಯಲ್ಲಿ ವಿಶೇಷ ಅಂತಲೇ ಹೇಳಬಹುದು. ನೋಡಿ, ನಿನ್ನೆ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಯಾವ ರೀತಿಯಾಗಿ ದೇ ಈ ಒಂದು ದೇವರಿಗೆ ದೀಪವನ್ನು ಹಚ್ಚುತ್ತಾ ಇರಿದ್ರು ಅನ್ನೋದನ್ನು ಸಹ ನಾನು ಇಲ್ಲಿ ನಿಮಗೆ ಕ್ಲಿಪ್ಪಿಂಗನ್ನು ತೋರಿಸ್ತೀನಿ. ಇದು ಶಿವ ಪಾರ್ವತಿಯ ಒಂದು ವಿಗ್ರಹಗಳನ್ನು ಪ್ರತಿಷ್ಠಾಪನೆಯನ್ನು ಮಾಡಿದರೆ ಉಸ್ ಉತ್ಸವ ಮಾಡ್ತಾರಲ್ವ, ಆ ವಿಗ್ರಹಗಳದು. ನೋಡಿ, ಇಲ್ಲಿ ತುಂಬ ಜನ ಬೆಟ್ಟದ ನೆಲ್ಲಿಕಾಯಿ ದೀಪಗಳನ್ನು ಹಚ್ಚಿದ್ದಾರೆ. ಮತ್ತು ತುಂಬ ಜನ ಮುನ್ನೂರ ಅರವತ್ತೈದು ಬತ್ತಿ ಇರುವಂಥದ್ದನ್ನು ಹಚ್ಚಿದ್ದಾರೆ. ತುಂಬ ಜನ ಬೆಲ್ಲದ ದೀಪನ ಹಚ್ಚಿದ್ದಾರೆ. ತುಂಬ ಜನ ಮಣ್ಣಿನ ಹಣತೆಗಳನ್ನು ಹಚ್ಚಿದ್ದಾರೆ. ತುಂಬ ಜನ ಎಣ್ಣೆಯನ್ನೇ ಅಲ್ಲಿ ತಂದಿಕ್ಬಿಟ್ಟು ಹೋಗಿದ್ದಾರೆ. ಆ ರೀತಿಯಾಗಿ ಇರುತ್ತೆ. ತುಂಬ ಅಂದರೆ ತುಂಬ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾರೆ. ನಾವು ಹೋಗಿದ್ದು ಒಂದು ಆರು ಗಂಟೆ ಸಮಯ. ಆವಾಗಲೇ ಅಲ್ಲಿ ತುಂಬ ಜನ ಫುಲ್ ಕ್ರೌಡ್ ಅನ್ನುವಂಥದ್ದು ಆಗ್ತಾಯಿತ್ತು. ಹಾಗಾಗಿ ದೇವಸ್ಥಾನ ಪ್ರದಕ್ಷಿಣೆಯನ್ನು ಹಾಕಿ ಹಾಕಿ ತಂದು ತಂದು ಇಲ್ಲಿ ಒಂದು ಸ್ಟ್ಯಾಂಡರ್ಡ್ ರೀತಿಯಲ್ಲಿ ಮಾಡಿದರೆ ಅಲ್ಲಿ ತಂದು ತಂದು ಇಡ್ತಾಯಿದ್ರು. ಮಂಗಳವಾರ ಕೂಡ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥದ್ದು. ಕಿರು ದೀಪಾವಳಿ ಯಾವಾಗ ಇದೆ, ಪೂರ್ಣ ಪ್ರಮಾಣದ ಪೌರ್ಣಮಿ ಅನ್ನುವಂಥದ್ದು ಯಾವಾಗ ಇದೆ ಅನ್ನುವಂಥದ್ದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕಿರು ದೀಪಾವಳಿಯನ್ನು ಮಾಡುವಂಥವ್ರು ಕೂಡ ಪೌರ್ಣಮಿ ದಿನ ತುಂಬ ಜನ ಮಾಡ್ತಾರೆ. ನೋಡಿ, ನಮ್ಮ ಮನೆಯಲ್ಲಿ ನಾನು ಕಾರ್ತಿಕ ಸೋಮವಾರ ದಿವಸ ಈ ರೀತಿಯಾಗಿ ನಾನು ಲಿಂಗಾಭಿಷೇಕವನ್ನು ಮಾಡಿಕೊಂಡಿದ್ದೆ. ಈ ರೀತಿ ನಾನು ಮನೆಯಲ್ಲಿ ಸೋಮವಾರ ಆಗಿರಬಹುದು, ಪೌರ್ಣಮಿ, ಅಮಾವಾಸ್ಯೆ ಸಂದರ್ಭಗಳಲ್ಲಿ ನಮ್ಮ ಮನೆ ದೇವರು ಬಂದು ವೀರಭದ್ರ ಸ್ವಾಮಿ. ಹಾಗಾಗಿ ನಾನಿಲ್ಲಿ ಶಿವನ ಅಂಶನೇ ವೀರಭದ್ರ ಸ್ವಾಮಿ ಆಗಿರೋದ್ರಿಂದ ಲಿಂಗ ಮತ್ತು ನಾಗನನ್ನು ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ತೀನಿ. ನಮಗೆ ಈ ಒಂದು ಮಂಗಳವಾರದ ದಿವಸ ಈ ಒಂದು ಪೌರ್ಣಮಿ ಅಮಾವಾಸ್ಯೆಗಳು ಬಂದರೆ ಆವಾಗ ನಮಗೇನಾನ ಒಂದು ನಾಗದೋಷಗಳಿದ್ದರೆ, ಏನಾನ ಒಂದು ದೋಷಗಳಿತ್ತು ಅಂತಂದರೆ ನಮಗೆ ಹೀಗೆ ನಾವು ಮನೆಯಲ್ಲಿ ಸರಳವಾಗಿ ಪೂಜೆಗಳನ್ನು ಮಾಡ್ಕೊಳ್ಳೋದ್ರಿಂದ ಕೂಡ ಎಷ್ಟೋ ದೋಷಗಳನ್ನೋವಂಥದ್ದು ನಿವಾರಣೆ ಆಗುತ್ತೆ. ಇವತ್ತು ಮಂಗಳವಾರ ರಾಹು ಕಾಲದಲ್ಲಿ ನೋಡಿ ಇಷ್ಟು ಇದು ಅಮ್ಮನವರ ದೇವಸ್ಥಾನ, ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ. ಇಲ್ಲಿ ತುಂಬ ಜನ ರಾಹು ಕಾಲದಲ್ಲಿ ತುಂಬ ಜನ ದೀಪವನ್ನು ಹಚ್ಚುತ್ತಾರೆ. ಇಲ್ಲಿ ನೋಡಿ ಇಷ್ಟು ದೀಪಗಳನ್ನು ಹಚ್ಚಿಟ್ಟಿದ್ದಾರೆ. ನಾನು ಒಳಗಡೆ ಎಲ್ಲ ಏನು ಜನ ಇದ್ದರು ವೀಡಿಯೋ ಮಾಡ್ಕೊಳೋದಕ್ಕೆ ಹೋಗಲಿಲ್ಲ. ನಾವು ಇಲ್ಲಿನೇ ಆಚೆ ಕಡೆಯೇ ದೀಪವನ್ನು ಎಲ್ಲ ಬೆಳಗಿ ಬೆಳಗಿ ತಂದು ಇಲ್ಲಿ ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬಂದು ತಂದು ಇಲ್ಲಿ ಇಡಬೇಕು. ಇಲ್ಲಿ ಒಂದು ದೀಪ ಹಚ್ಚೋದಕ್ಕೇ ಇಲ್ಲಿ ಒಂದು ಪ್ಲೇಸ್ ಇದೆ. ಈ ಪ್ಲೇಸನ್ನೇ ಎಲ್ಲರೂ ಒಳಗಡೆ ದೇವಸ್ಥಾನದಲ್ಲಿ ಅಲ್ಲಿ ಇಲ್ಲಿ ಏನು ಇಡಬಾರ್ದು, ಇಲ್ಲಿ ಅವರು ಕ್ಲೀನ್ ಮಾಡ್ಕೊತಾರೆ. ನೋಡಿ, ನಾನು ಸರಳವಾಗಿ ಮಂಗಳವಾರದ ಪೂಜೆಯನ್ನು ಈ ರೀತಿಯಾಗಿ ಸರಳವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಧೂಪವನ್ನು ಸಹ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಪೌರ್ಣಮಿ ಮತ್ತು ಮಂಗಳವಾರ ಬಂದಿರೋದು ತುಂಬ ಅಂದರೆ ತುಂಬ ವಿಶೇಷ. ಯಾರಿಗೆಲ್ಲ ಒಂದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ಇದೆ ಅಂತಂದರೆ ನಿಮ್ಮ ಒಂದು ಮೇನ್ ಡೋರಿನ ಮೇಲೆ ಈ ಒಂದು ನಾನು ಹೇಳುವಂಥ ಒಂದು ಚಿಹ್ನೆಯನ್ನು ಬರೆದು ನೋಡಿ, ನಿಮ್ಮ ಜೀವನದಲ್ಲಿ ಎಷ್ಟೊಂದು ಚೇಂಜಸ್ ಎಲ್ಲ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದನ್ನು ಹೊಸದಾಗಿ ಮನೆಯ ಗೃಹ ಪ್ರವೇಶಗಳು ಮಾಡಿರುವಂಥ ಸಂದರ್ಭದಲ್ಲಿ ಕಂಪಲ್ಸರಿಯಾಗಿ ಐನವರು ಈ ಒಂದು ಚಿಹ್ನೆಯನ್ನು ಬರೆಸೇ ಬರೆಸ್ತಾರೆ. ಹಾಗಾಗಿ ನೀವು ಇದನ್ನು ಅರಿಶಿಣದಲ್ಲೂ ಸಹ ಬರಿಬೋದು, ಕುಂಕುಮದಲ್ಲೇ ಸಹ ಬರಿಬಹುದು. ಅರಿಶಿಣದಲ್ಲಿ ಬರಿತೀವಿ ಅಂತಂದರೆ ನೀವು ಈ ಒಂದು ಎಲ್ಲಾನ ಹೋಗಿರುವಂಥ ಕ್ಷೇತ್ರ, ಇವಾಗ ಎಲ್ಲಾನ ದೇವಸ್ಥಾನಗಳಿಗೆ ಹೋಗಿ ತೀರ್ಥ ಕ್ಷೇತ್ರಗಳಿಗೆ ಹೋಗಿರುವಂಥ ನೀರಿದ್ದರೆ ಅದನ್ನು ಸ್ವಲ್ಪ ಸೇರಿಸ್ಕೊಳ್ಳಿ. ಇಲ್ಲ ನಮ್ಮ ಮನೆಯಲ್ಲಿ ಅಂತಂದರೆ ನೀವು ನಿಮ್ಮ ಮನೆಯಲ್ಲಿರುವಂಥ ಒಂದು ಹಸೆ ಹಾಲನ್ನು ನೀವು ಕಾಯಿಸಿರಬಾರ್ದು, ಅಂಥ ಹಸೆ ಹಾಲನ್ನು ನೀವು ಆ ಒಂದು ಅರಿಶಿಣಕ್ಕೆ ಕಲಸ್ಬಿಟ್ಟು ಆ ಒಂದು ಚಿಹ್ನೆಯನ್ನು ಬರಿಬೇಕಾಗುತ್ತೆ. ಅವತ್ತಿನ ದಿವಸ ನಿಮ್ಮ ಮನೆಯ ಮುಂಭಾಗಿಲಿಗೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಹ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಸಂಜೆ ಒಂದು ಐದು ಗಂಟೆ ಸುಮಾರು ನೀವು ನೀಟಾಗಿ ಹೊಸಲನ್ನೆಲ್ಲ ನೀಟಾಗಿ ತೊಳೆದುಕೊಂಡು ನೀಟಾಗಿ ರಂಗೋಲಿಯನ್ನೆಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ನಿಮ್ಮ ಮೇನ್ ಡೋರನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ಮತ್ತು ನಿಮ್ಮ ಮನೆಯಲ್ಲಿ ಬೀರು ಇರಬಹುದು, ಏನಾನ ಇವಾಗ ನೀವು ಹಡ ಆಡುವಂಥ ಪ್ಲೇಸ್ ಇತ್ತು ಅಂದರೆ ಅಲ್ಲೂ ಸಹ ಹೊರಗಡೆ ಭಾಗನ ನೀಟಾಗಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ಒರೆಸ್ಕೊಂಡು ಅದರಲ್ಲೂ ನೀವು ಒಂದು ಚಿಹ್ನೆಯನ್ನು ಬರೆಯೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮನೆಯ ಮೇನ್ ಡೋರ್ ಏನಿರುತ್ತಲ್ವ ಅದನ್ನು ಶುಚಿಯನ್ನುಗೊಳಿಸ್ಕೊಂಡು ಕ್ಲೀನಾಗಿ ರಂಗೋಲಿಯನ್ನು ಹಾಕಿ ನಿಮ್ಮ ಮನೆಯ ಆ ಕಡೆ ಬಾಗಿಲಿಗೆ ಈ ಕಡೆ ಬಾಲಿಗೆ ಬಾಗಿಲಿಗೆ ದೀಪವನ್ನು ಹಚ್ಕೊಳ್ಳೋದಕ್ಕೆ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಇವಾಗ ಕಾರ್ತಿಕ ಮಾಸ ಪ್ರತಿಯೊಬ್ಬರು ಪ್ರತಿದಿನ ದೀಪವನ್ನು ಹಚ್ಚೇ ಹಚ್ತೀರಿ. ಆ ಕಡೆ ಬಾಗಿಲಿಗೆ ಈ ಕಡೆ ಬಾಗಿಲಿಗೆ ಬಾಗಿಲಿಗೆ ನಿಮ್ಮ ಮನೇಲಿ ರೋಸ್ ಇರ್ಬೋದು, ರೋಸ್ ಇಕ್ಕಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ರೋಸು ರೋಸು ಸೇವಂತಿ, ಕೆಂಪು ಬಣ್ಣದ ಯಾವ ಹೂವಾದ್ರೂ ಸಹ ನೀವು ಇಟ್ಕೊಂಡು ದೀಪಗಳನ್ನು ಒಂದು ಯಾವ ಟೈಮಿಂಗ್ ಹಚ್ಬೇಕಂದ್ರೆ ಒಂದು ಐದೂವರೆಯಿಂದ ಆರೂವರೆ ಒಳಗಡೆಗೆ ನೀವು ದೀಪವನ್ನು ಹಚ್ಕೊಳ್ಬೇಕಾಗತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಮೇನ್ ಡೋರ್ಗೆ ಏನು ನೀವು ಒರೆಸಿರ್ತೀರಲ್ವ ಅದಕ್ಕೆ ನೀವು ಈ ಅರಿಶಿಣವನ್ನು ಕಲಸಿದ್ರೆ ಹಾಲನ್ನು ಹಾಕ್ಬೇಕು. ಈ ರೀತಿಯಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ಈ ಏನು ಇದು ಬಲಕ್ಕೇ ಮುಖ ಮಾಡಿರಬೇಕು. ಬಲಕ್ಕೆ ಮುಖ ಮಾಡಿರೋ ರೀತಿಯಲ್ಲಿ ಈ ರೀತಿಯಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಆ ಮಧ್ಯೆ ನಾಲ್ಕು ಪೋರ್ಷನ್ಗೂ ಚಿಕ್ಕೆಯನ್ನು ಇರೋದು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಹೋಗಬಾರ್ದು. ಈ ರೀತಿಯಾಗಿ ಬರಿಬೇಕು. ಮತ್ತು ನಿಮ್ದು ಏನನ್ನ ಇವಾಗ ಬೀರು ಇರುತ್ತಲ್ವ, ಬೀರು ಮೇಲೇನೂ ಕೂಡ ನೀವು ಇದೇ ರೀತಿಯಲ್ಲಿ ಬರೀರಿ. ನೀವು ಆವಾಗ ಆ ಬೀರು ಮೇಲೆ ಏನು ಸ್ವಸ್ತಿಕನ್ನು ಬರೀತೀರೋ ಆವಾಗ ಲಕ್ಷ್ಮೀ ಆಹ್ವಾನಯಾಮಿ, ಲಕ್ಷ್ಮೀ ಆವಾಹನಯಾಮಿ, ಲಕ್ಷ್ಮೀ ಆವಾಹನಯಾಮಿ, ಲಕ್ಷ್ಮೀ ಆಹ್ವಾನಯಾಮಿ ಅಂತೇಳಿ ಬರೆದುಕೊಳ್ಳಿ. ಈ ರೀತಿಯಾಗಿ ನೀವು ಸ್ವಸ್ತಿಕನ್ನು ಬರೆದು ಅದಕ್ಕೆ ಮೇನ್ ಡೋರ್ ಏನಿರುತ್ತಲ್ವ ಅಲ್ಲೂ ಕೂಡ ನೀವು ಗಂಧದ ಕಡ್ಡಿಯನ್ನು ತೋರಿಸ್ಬಿಟ್ಟು ಇದನ್ನು ಮಾಡಬೇಕು. ಈ ಸ್ವಸ್ತಿಕ ಕೂಡ ಗಂಧದ ಕಡ್ಡಿಯನ್ನು ತೋರಿಸ್ಕೊಂಡು ನಿಮ್ಗೆ ಏನಾನ ಸಂಕಲ್ಪ ಇತ್ತು ಅಂತಂದರೆ ನಿಮ್ಮ ಹೊಸಲಿಗೆ ನೀವು ಕೇಳ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ನೋಡಿ ಕುಂಕುಮದಲ್ಲಿ ತೋರಿಸ್ತಾ ಇದ್ದೀನಿ. ಕುಂಕುಮದಲ್ಲಿ ನೀವೇನು ಬರಿತೀರಿ ಅಲ್ವಾ, ಆ ಕುಂಕುಮಕ್ಕೆ ನೀವು ನೀರನ್ನು ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ರೋಸ್ ವಾಟ್ರ್ ಇದ್ದರೆ ರೋಸ್ ವಾಟ್ರನ್ನು ಸಹ ಹಾಕ್ಕೊಂಡು ಕಲಿಸ್ಬೋದು. ಅರಿಶಿನಕ್ಕೆ ಮಾತ್ರ ಹಾಲು, ಇಲ್ಲ ಅಂದರೆ ಎಲ್ಲನ ಕ್ಷೇತ್ರ ಇದಕ್ಕೆ ಹೋಗಿರುವಂಥ ನೀರು, ಇದಕ್ಕೂ ಸುರು ಕೂಡ ಅಷ್ಟೇ, ಕುಂಕುಮಕ್ಕೂ ಕೂಡ ಇದೇ ರೀತಿಯಲ್ಲಿ ಕಲಸಿ ಅರಿಶಿನ ಅಥವಾ ಕುಂಕುಮ ನೀವು ಯಾವುದನ್ನು ಬೇಕಾದ್ರೂ ನಿಮ್ಮ ಮೇನ್ ಡೋರ್ಗೆ ಬರೆಯೋದ್ರಿಂದ ಕೂಡ ನಿಮಗೆ ಧನ ಆಕರ್ಷಣೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ನೀವೇನೇ ಒಂದು ಸಂಕಲ್ಪ ಇದ್ದರೆ ಕೇಳ್ಕೊಳ್ಳಿ, ಅತಿ ಶೀಘ್ರದಲ್ಲಿ ಈಡೇರುತ್ತೆ. Thank you.